Hi everyone, myself Aruna, Assistant Professor, Department of Economics. ಇವತ್ತು ನಾನು K SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ, Mathematical economics. ತುಂಬ ಜನ ಕೇಳ್ತಿದ್ರಲ್ಲ Mathematical economics ಮಾಡಿ ಅಂತ. ಸೊ ಇದು ಎರಡನೇ ವಿಡಿಯೋ ಮ್ಯಾಟ್ರಿಕ್ಸ್ಗೆ ಸಂಬಂಧಪಟ್ಟಂತೆ ಮಾಡ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಕ್ಲಾಸ್ ಅಂತ ಅನಿಸುತ್ತೆ ಮ್ಯಾಟ್ರಿಕ್ಸಲ್ಲಿ. ಸೊ ಸಿರೀಸನ್ನು ಮಾಡ್ತೀನಿ, ಸಿರೀಸಲ್ಲಿ ಹೇಳ್ಕೊಡ್ತೀನಿ. ಆ್ಯಂಡ್ then two days ವಿಡಿಯೋಗೆ ಬಂದಿಲ್ಲ, ಬಟ್ ಆ ವಿಡಿಯೋನೂ ಕೂಡ ನಾಳೆ ಇದರಲ್ಲಿ ನಿಮಗೆಲ್ಲ ಅಪ್ಲೋಡ್ ಮಾಡಿ ಕೊಡ್ತೀನಿ. ದಿನಕ್ಕೆ ಅಟ್ಲೀಸ್ಟ್ ಒಂದು ವಿಡಿಯೋ ಆದರೂ ಹಾಕೋದಕ್ಕೆ ನಾನು ನೋಡ್ತೀನಿ. ಆ್ಯಂಡ್ then ನನ್ನ ಲಾಗಿನ್ನಲ್ಲಿ ನನ್ನ ಒಂದು ಚಾನಲಲ್ಲಿ ತುಂಬ ಎಕನಾಮಿಕ್ಸ್ ವಿಡಿಯೋ ಇದೆ. ಅಕಸ್ಮಾತ್ ನಾನು ವಿಡಿಯೋ ಹಾಕಿಲ್ಲ ಅಂತಂದರೂ ಪ್ರೀವಿಯಸ್ ವಿಡಿಯೋನೂ ಕೂಡ ನಿಮಗೆ ಡೆವಲಪ್ಮೆಂಟ್ ಎಕನಾಮಿಕ್ಸ್ ಇರ್ಬೋದು, ಪಬ್ಲಿಕ್ ಎಕನಾಮಿಕ್ಸ್ ಇರ್ಬೋದು, ಎಲ್ಲ ಎಕನಾಮಿಕ್ಸ್ಗಳು ಕೂಡ ನಾನು ಆಲ್ರೆಡಿ ಮಾಡಿದ್ದೀನಿ. ಸೊ ಅವನ್ನು ಕೂಡ ನೀವು ನೋಡ್ಕೋಬೋದು ನಿಮ್ಮ ಒಂದು ಪರ್ ಕೆಸೆಟ್ ಪರ್ಪಸ್ ಆಗಿ. ಸೊ ಇವತ್ತು ನಾವು ನೋಡ್ತಾ ಇರೋದು ಟ್ರಾನ್ಸ್ಪೋಸ್ ಆಫ್ ಮ್ಯಾಟ್ರಿಕ್ಸ್. ಸೊ ಇವತ್ತು ನಾವು ಟ್ರಾನ್ಸ್ಪೋಸ್ ಆಫ್ ಮ್ಯಾಟ್ರಿಕ್ಸ್ ಜೊತೆಗೆ ಮಲ್ಟಿಪ್ಲಿಕೇಶನ್ ಆಫ್ ಮ್ಯಾಟ್ರಿಕ್ಸು ಕೂಡ ಕಲ್ತ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ತುಂಬ ಈಸಿ ಇದು, ಆ್ಯಕ್ಚುಲಿ ಕೆಸೆಟಲ್ಲಿ ಕೇಳಿದ್ರು ಕೂಡ ನೀವು ಈಸಿಯಾಗಿ ಮಾಡ್ಬೋದು. ಏನಿದು ಟ್ರಾನ್ಸ್ಪೋಸ್ ಆಫ್ ಮ್ಯಾಟ್ರಿಕ್ಸ್ ಅಂತಂದರೆ, ಮ್ಯಾಟ್ರಿಕೆ ಮ್ಯಾಟ್ರಿಕ್ಸ್ ಅಂತಂದರೆ ಮಾತೃಕೆಗಳ ಸ್ಥಾನವನ್ನು ಬದಲಾಯಿಸೋದು. ಅಂದರೆ ನಾನು ಯಾವಾಗಲೂ ಕೂಡ ಹೇಳಿದೆ, ಒಂದು ಮಾತೃಕೆಯ ಗಾತ್ರವನ್ನು ಬರಿಬೇಕು ಅಂತಂದರೆ ಫಸ್ಟು ರೋ ಇಂಟು ಕಾಲಮ್ ಅಂತ ಹೇಳಿ ಬರಿಬೇಕು. ಸೊ ಇದೇನಿದೆ, ಇದು ರೋ ಎಷ್ಟಿದೆ ಕಾಲಮ್ ಎಷ್ಟಿದೆ ಅಂತಂದರೆ ರೋ ಒಂದಿದೆ, ಕಾಲಮ್ ಒಂದು ಎರಡು ಮೂರು. ಸೊ ಇದು ಮಾತೃಕೆಯ ಗಾತ್ರ. ಟ್ರಾನ್ಸ್ಪೋಸ್ ಅನ್ನು ನಾವು ಎ ಡ್ಯಾಶ್ ಅಥವಾ A to the power of T ಅಂತ ಹೇಳಿ ಕರಿತೀವಿ. ಸೊ ಎರಡರಿಂದನೂ ನಾವು ಅದನ್ನು ಸೂಚಿಸ್ತೀವಿ. ಸೊ ಇಲ್ಲಿ ಏನ್ ಏನ್ ಮಾಡಬೇಕು ಅಂತಂದ್ರೆ ರೋ ಅನ್ನ ಅಂದ್ರೆ ಅಡ್ಡ ಸಾಲನ್ನ ಅಡ್ಡ ಸಾಲನ್ ಸಾಲನ್ನು ಕಂಬ ಸಾಲ ಕಂಬ ಸಾಲನ್ನಾಗಿ ಪರಿವರ್ತಿಸಬೇಕು. ನೋಡಿ, ಇದು ಅಡ್ಡ ಸಾಲಿದೆ ಅಲ್ವಾ, ಈ ಅಡ್ಡ ಸಾಲನ್ನ A to the power of T or A dash ಅಂತಂದ್ರೆ ಟ್ರಾನ್ಸ್ಪೋಸ್ ಆಫ್ ಮ್ಯಾಟ್ರಿಕ್ಸ್ ಅಂತ ಹೇಳಿ ಬರೆದು. ಸೊ ಇವಾಗ ನೋಡಿ, ಇದು ರೋನ ನಾನು ಇವಾಗ ಕಾಲಮ್ ಆಗಿ ಬರಿತೀನಿ, ತ್ರೀ ಟೂ ತ್ರೀ. ಸೊ ಇನ್ನೊಂದಿದೆ ಅಂತ ಅನ್ಕೊಳ್ಳೋಣ, three two four five six seven. So ಇದೊಂದು ಮಾತೃಕೆ ಅಂತ ಹೇಳಿ ಅನ್ಕೊಂಡ್ರೆ, ಸೊ ಇದನ್ನ ಟ್ರಾನ್ಸ್ಪೋಸ್ ಹೇಗೆ ಬರಿಬೇಕು, A to the power of T. So ಪ್ರತಿ ರೋನ ಕಾಲಮ್ ಆಗಿ ಬರೀಬೇಕು, three two four three two four five six seven five six seven. So ಇವಾಗ ಏನಾಯಿತು, ಇದು ಟ್ರಾನ್ಸ್ಪೋಸ್ ಆಫ್ ಎ ಅನ್ನೋತೇಳಿ ಆಯಿತು. ಅಂದ್ರೆ ರೋ ಅನ್ನ ರೋ ಕನ್ವರ್ಟ್ ಇಂಟು ಕಾಲಮ್ ನೆನ್ಪಿಟ್ಕೋಬೇಕು. ಕಾಲಮ್ ಅನ್ನ ರೋ ಆಗಿ ಬರೆಯೋದಲ್ಲ, ರೋ ಅನ್ನ ಕಾಲಮ್ ಆಗಿ ಬರಿಬೇಕು. ಅವಾಗ ನಮಗೆ ಇದು ಸಿಗುತ್ತೆ. ಉದಾಹರಣೆಗೆ ನಿಮಗೆ ಮೊನ್ನೆ ಹೇಳ್ಕೊಟ್ಟಂತಹ ಅಡಿಷನ್ ಮ್ಯಾಟ್ರಿಕ್ಸ್, ಮ್ಯಾಟ್ರಿಕ್ಸ್ನ ಅಡಿಷನ್ಗೆ ಸಂಬಂಧಪಟ್ಟಂತೆ ಈ ಎ ಟಿ ಅಥವಾ ಟ್ರಾನ್ಸ್ಪೋಸ್ ಆಫ್ ಎ ಹೇಗೆ ಕೆಲಸ ಮಾಡುತ್ತೆ ಅಂತೇಳಿ ನೋಡೋಣ. ಎ ಮಾತೃಕೆ ಒನ್ ಟೂ ತ್ರೀ ಫೋರ್ ಅಂತ ಇದೆ ಅಂತ ಅನ್ಕೊಳ್ಳೋಣ. ಬಿ ಮಾತೃಕೆ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ಇದೆ ಅಂತೇಳಿ ಅನ್ಕೊಳ್ಳೋಣ. ಸೊ ಇವಾಗ ನಾವೇನು ಮಾಡ್ತಿದ್ದೀವಿ ಅಂತಂದರೆ A transpose plus B transpose ಅಂತ ಹೇಳಿ ಕೊಟ್ಟಿದ್ದಾರೆ. ಈಗ ಏನು ಮಾಡಬೇಕು, ನಾವು ಡೈರೆಕ್ಟಾಗಿ ಅಡಿಷನ್ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಇಲ್ಲಿ ಪ್ಲಸ್ ಕೊಟ್ಟಿದ್ದಾನೆ ಅಂದ ತಕ್ಷಣ ನಾವು ಡೈರೆಕ್ಟಾಗಿ ಅಡಿಷನ್ ಮಾಡೋಕ್ಕೆ ಹೋಗಬಾರ್ದು. First it is convert into ಟ್ರಾನ್ಸ್ಪೋಸ್ಗೆ convert ಆದಮೇಲೆ ಪ್ಲಸ್ ಮಾಡಬೇಕು. ಈಗ ನಾವು ಎನ ಕನ್ವರ್ಟ್ ಮಾಡ್ಕೊಳ್ಳೋಣ. ಎ ಟಿ ಕನ್ವರ್ಟ್ ಮಾಡ್ಕೊಳ್ಳೋದು ಅಂದ್ರೆ ರೋ ಇನ್ ರೋನ ಕಾಲಮ್ ಆಗಿ one two three four plus ಅವ್ರು ಕೇಳಿರೋದು A T plus B T ಅಂತ ಹೇಳಿ. ಸೊ ಹಾಗಾಗಿ ನಾವೇನು ಮಾಡಬೇಕು, ಬಿನೂ ಕೂಡ ಏನು ಮಾಡಬೇಕು, ಟ್ರಾನ್ಸ್ಪೋಸ್ ಆಗಿ ಬದಲಾಯಿಸ್ಕೋಬೇಕು. Five seven six eight. So ಇವಾಗ ನಾವೇನು ಮಾಡಬೇಕು, ಪ್ಲಸ್ ಮಾಡಬೇಕು. A power of T plus B power of T. One plus five, two plus seven, three plus six, four plus eight. So ಈಗ one plus five six nine nine twelve. So A power of T plus B power of T ಇಷ್ಟು ಆನ್ಸರ್ ಬಂತು. ಇದು ಟ್ರಾನ್ಸ್ಪೋಸ್ಗೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ಮೈನಸಲ್ಲೂ ಕೇಳ್ಬೋದು, ಮಲ್ಟಿಪ್ಲಿಕೇಶನನ್ನು ಕೇಳ್ಬೋದು. ಸೊ ಇವಾಗ ನಾವು ಮಲ್ಟಿಪ್ಲಿಕೇಶನ್ ನೋಡೋಣ. ಈಗ ಮಾತೃಕೆಗಳ ಗುಣಾಕಾರ ನೋಡೋಣ. ನಾವು ಫಸ್ಟು ನಿಯಮಗಳನ್ನು ತಿಳ್ಕೊಬೇಕು. ನಾವು ಆ್ಯಡಿಂಗ್ ಅಂಡ್ ಸಬ್ಸ್ಟ್ರಾಕ್ಷನ್ ಮಾಡಬೇಕಾದ್ರೂ ಕೂಡ ನಾವು ನಿಯಮಗಳನ್ನು ಹೇಳಿದ್ದೆ ನಾನು. ಸೊ ಅದೇ ರೀತಿ ಮಾತೃಕೆಗಳ ಗುಣಾಕಾರ ಮಾಡಬೇಕಾದ್ರೆ ಒಂದು ಸ್ವಲ್ಪ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಕನ್ಫ್ಯೂಷನನ್ನು ಮಾಡ್ಕೊಳ್ದಾನೆ ನಾವೇನು ಮಾಡಬೇಕು ಅಂತಂದರೆ ನಿಯಮವನ್ನು ತಿಳ್ಕೊಂಡ್ವಿ ಅಂತಂದರೆ ಈಸಿಯಾಗಿ ಮಲ್ಟಿಪ್ಲಿಕೇಶನ್ ಮಾಡ್ಬೋದು. ಏನಿದೆ ನಿಯಮ? ಒಂದನೇ ಮಾತೃಕೆಯ ಕಂಬಸಾಲು ಎರಡನೇ ಮಾತೃಕೆಯ ಅಡ್ಡ ಸಾಲಿಗೆ ಸಮನಾಗಿರ್ಬೇಕು. ಸೊ ಗಾತ್ರವನ್ನು ಬರಿಬೇಕು ಅಂತಂದ್ರೆ ಏನು ಹೇಳಿದೆ, ಗಾತ್ರ ಯಾವಾಗಲೂ ಕೂಡ ಫಸ್ಟಿಗೆ ಅಡ್ಡ ಸಾಲು ಇಂಟು ಕಂಬ ಸಾಲುಗಳನ್ನ ಬರ್ಕೋಬೇಕು ಅಂತ ಹೇಳಿದ್ದೆ. ಅಡ್ಡ ಸಾಲು ಇಂಟು ಕಂಬ ಸಾಲು. ಸೊ ಇಲ್ಲಿ ಮಾತೃಕೆ ಒಂದನ್ನ ತಗೊಳ್ಳೋದಾದ್ರೆ ಕಂಬ ಸಾಲು ಒಂದ್, ಅಡ್ಡ ಸಾಲು ಒಂದಿದೆ, ಕಂಬ ಸಾಲು ಎಷ್ಟಿದೆ? ಒಂದು ಎರಡು ಮೂರು, ಮೂರಿದೆ. ಸೊ ಕಂಬ ಸಾಲು ಒಂದು ಎರಡು ಮೂರು, ಮೂರಿದೆ. ಸೊ ಹಾಗಾಗಿ ಇದ್ರ ಗಾತ್ರ ಒನ್ ಇಂಟು ತ್ರೀ. ಈಗ ಇದ್ರ ಗಾತ್ರ ನೋಡೋಣ. ಇದ್ರ ಗಾತ್ರ ಎಷ್ಟಿದೆ, ಎಷ್ಟು ರೋ ಇದೆ? ಒಂದು ಎರಡು ಮೂರು ರೋ ಇದೆ. ಎಷ್ಟು ಕಾಲಮ್ ಇದೆ? ಒಂದು ಎರಡು, ಎರಡು ಕಾಲಮ್ ಇದೆ. ಇದ್ರ ಗಾತ್ರನು ಬರ್ಕೊಂಡಿದ್ದು. ನಮ್ಮ ನಿಯಮ ಏನು? ಮೊದಲ ಮಾತೃಕೆಯ ಕಂಬ ಸಾಲು ಎರಡನೇ ಮಾತೃಕೆಯ ಅಡ್ಡ ಸಾಲಿಗೆ ಸಮನಾಗಿರ್ಬೇಕು. ಅಂದ್ರೆ ತ್ರೀ ಇಂಟು ತ್ರೀ ಇದೆ. ಸೊ ನಾವು ಈಸಿಯಾಗಿ ಮಲ್ಟಿಪ್ಲಿಕೇಶನ್ ಮಾಡ್ಬೋದು. ಈಗ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಅಡ್ಡ ಸಾಲಿನಿಂದ ಕಂಬ ಸಾಲನ್ನ ಗುಣಿಸ್ಬೇಕು. ಯಾವಾಗ್ಲೂ ಕೂಡ ಗುಣಾಕಾರದಲ್ಲಿ ಗುಣಾಕಾರದಲ್ಲಿ ನಾವು ಗುಣಾಕಾರ ಮಾಡಬೇಕಾದಾಗ ಅಡ್ಡ ಸಾಲಿನಿಂದ ಇನ್ನೊಂದರ ಕಂಬ ಸಾಲುಗಳನ್ನ ಗುಣಿಸ್ಕೊಳ್ತಾ ಹೋಗ್ಬೇಕು. ನಿಯಮ ನೋಡಿ, ಕಂಬ ಸಾಲು ಈಕ್ವಲ್ ಇಂಟು ಅಡ್ಡ ಸಾಲಿಗೆ ಸಮವಾಗಿರ್ಬೇಕು. ಇಲ್ಲಿ ಮಾಡ್ಬೇಕಾದ್ರೆ ನಾವು ಅಡ್ಡ ಸಾಲನ್ನ ತಗೊಳ್ತಾ ಇದೀವಿ ಫಸ್ಟಿಗೆ. ಸೊ ಅದಕ್ಕೆ ನಿಯಮ ಮತ್ತು ಕೆಲ ಈ ಒಂದು ಲೆಕ್ಕ ಮಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿ ಹೇಳೋದು. ಈಗ ನಾನು ಈ ಒಂದು ಅಡ್ಡ ಸಾಲಿನಿಂದ ಪ್ರತಿಯೊಂದು ಕಂಬ ಸಾಲನ್ನ ನಾನು ಗುಣಿಸ್ತಾ ಹೋಗ್ತೀನಿ ನೋಡಿ. ಈಗ three in one into three plus two into five plus three into six. So ಅದಾದಮೇಲೆ ನೆಕ್ಸ್ಟ್ ಈ ಒಂದು ಇದನ್ನು ಕೂಡ ನಾವಿವಾಗ ಮಾಡಬೇಕು. One into two plus two into three plus three into four. So ಇದನ್ನ ಸಿಂಪ್ಲಿಫಿಕೇಶನ್ ಮಾಡ್ಕೋಬೇಕು. ಒನ್ ತ್ರೀ ಒನ್ ಝ ತ್ರೀ, ಎರಡು ಐದು ಹತ್ತು, ಆರು ಮೂರ್ಲಿ ಹದಿನೆಂಟು, ಒಂದೆರಡ್ಲಿ ಎರಡು, ಎರಡು ಮೂರು ಆರು, ಎರಡು ಮೂರ್ಲಿ ಆರು, ಮೂರು ನಾಲ್ಕಲಿ ಹನ್ನೆರಡು. ಸೊ ಇದನ್ನು ಮತ್ತೆ ಸಿಂಪ್ಲಿಫೈ ಮಾಡಬೇಕು. ಸಿಂಪ್ಲಿಫೈ ಮಾಡಿದಾಗ ನಮಗೆ ತರ್ಟಿ ಒನ್ ಟ್ವೆಂಟಿ ಬಂತು. ಸೊ ಇದನ್ನೆಲ್ಲ ಗುಣಾಕಾರ ಮಾಡಿದಾಗ ಇದು ಎ ಇಂಟು ಬಿ. ಇನ್ನು ಸ್ವಲ್ಪ ದೊಡ್ಡದಾಗಿ ಲೆಕ್ಕಗಳನ್ನು ಮಾಡೋಣ, ಇನ್ನು ಸ್ವಲ್ಪ ಹೇಳ್ಕೊಡ್ತೀನಿ. ಸೊ ಇವಾಗ ಇನ್ನೊಂದು ಲೆಕ್ಕ ಕೊಡ್ತಾ ಇದ್ದೀನಿ. ಈ ಗಾತ್ರ ಗಾತ್ರ ನೋಡಿ, ಒಂದು ಮಾತೃಕೆದು ಟೂ ಇಂಟು ಟೂ, ಇದ್ರದ್ದು ಕೂಡ ಟೂ ಇಂಟು ಟೂ. ಈ ಕಂಬ ಸಾಲು ಮತ್ತೆ ಅಡ್ಡ ಸಾಲು ಎರಡೂ ಕೂಡ ಸಮವಾಗಿದೆ. ಸೊ ನಾವು ಇವಾಗ ಲೆಕ್ಕ ಮಾಡ್ಬೋದು. ಲೆಕ್ಕ ಮಾಡಬೇಕು ಅಂತಂದಾಗ ಪ್ರತಿಯೊಂದು ಅಡ್ಡ ಸಾಲಿನಿಂದ ಪ್ರತಿಯೊಂದು ಕಂಬ ಸಾಲನ್ನ ನಾವೇನ್ ಮಾಡಬೇಕು, ಗುಣಿಸ್ತಾ ಹೋಗ್ಬೇಕು. ಈಗ ನೋಡಿ, ಇದು ಟೂ ಫೋರ್ ಅಡ್ಡ ಸಾಲು, ಸಿಕ್ಸ್ ಟೂ ಕಂಬ ಸಾಲು. Two into six plus four into two, ಒಂದು ಗುಣಿಸ್ಬಿಟ್ವಿ. ಈಗ ಇದರಿಂದನೇ ಇದನ್ನು ಗುಣಿಸ್ಬೇಕು. Two into three plus four into four. So ಒಂದು ಅಡ್ಡ ಸಾಲಿನಿಂದ ಎರಡು ಕಂಬ ಸಾಲನ್ನ ಗುಣಿಸಿದ್ದಾಯ್ತು. ಈಗ ಇನ್ನೊಂದು ಕಂಬ ಸಾಲ, ಇನ್ನೊಂದು ಅಡ್ಡ ಸಾಲನ ತಗೊಳ್ತಾ ಇದ್ದೀನಿ. ಈಗ ಮತ್ತೆ ಕಂಬ ಸಾಲು ಫಸ್ಟಿಂದ ಬರಬೇಕು. Three into six plus three into two. So ಇಲ್ಲೂ ಅಷ್ಟೇ three into three plus three into four. So ಈ ರೀತಿ ನಾವು ಅಡ್ಡ ಸಾಲುಗಳಿಂದ ಪ್ರತಿಯೊಂದು ಕಂಬ ಸಾಲನ್ನು ಕೂಡ ಗುಣಿಸ್ಬೇಕು. ಈಗ ನಾವು ಸಿಂಪ್ಲಿಫೈ ಮಾಡೋಣ. ಸೊ ಇದು ಎ ಇಂಟು ಬಿ. ಏನ್ ಮಾಡಿದ್ವಿ ನಾವು, ಪ್ರತಿಯೊಂದು ಅಡ್ಡ ಸಾಲಿನಿಂದ ಕಂಬ ಸಾಲನ್ನ ಗುಣಿಸ್ಕೊಂತ ಬಂದ್ವಿ. ಇನ್ ಸ್ವಲ್ಪ ದೊಡ್ಡದ ಲೆಕ್ಕ ಮಾಡಿದ್ರೆ ನಿಮ್ಗೆ ಇನ್ ಸ್ವಲ್ಪ ಈಸಿಯಾಗಿ ಅರ್ಥ ಆಗುತ್ತೆ. ಇನ್ನೊಂದು ಲೆಕ್ಕ ಮಾಡೋಣ. ಸೊ ಇಲ್ಲೊಂದು ಮಾತೃಕೆನ ತಗೊಂಡಿದೀವಿ ನಾವು. ಸೊ ಇಲ್ಲೇನಂತಂದ್ರೆ ಇದ್ರ ಗಾತ್ರ ಒಂದು ಟೂ ಇಂಟು ತ್ರೀ, ಇದ್ರ ಗಾತ್ರ three into two. So first ನಾವು ನೋಡ್ಕೋಬೇಕಾದ್ರೆ ಇದ್ರ ಕಂಬ ಸಾಲು ಇದ್ರ ಅಡ್ಡ ಸಾಲು ಸಮವಾಗಿದೆ, ನಾವು ಲೆಕ್ಕವನ್ನ ಮಾಡ್ಬೋದು. ಸೊ ಈಗ ಪ್ರತಿಯೊಂದು ಅಡ್ಡ ಸಾಲಿನಿಂದ ಪ್ರತಿಯೊಂದು ಕಂಬ ಸಾಲನ್ನ ಗುಣಿಸ್ತಾ ಹೋಗಬೇಕು. ನೋಡಿ, ಈಗ ನಾನು ಈ ಅಡ್ಡ ಸಾಲನ್ನ ತಗೊಳ್ತಾ ಇದ್ದೀನಿ. Three into four, three into four plus two into five, three into six. So ಅದಾದಮೇಲೆ three into one plus two into two plus three into three. Next ಇಲ್ಲಿ ಬಂದರೆ two into four plus two into five plus three into six. ಅದಾದಮೇಲೆ ಮತ್ತೆ ಇದನ್ನು ತಗೊಂಡು ಈ ಕಾಲಮನ್ನು ಮತ್ತೆ ನಾವು ಇಂಟು ಮಾಡ್ಕೊಂತ ಹೋಗಬೇಕು. ಎರಡೊಂದ್ಲಿ plus two into two plus three into three. So ಇದನ್ನು ಸಿಂಪ್ಲಿಫೈ ಮಾಡ್ಕೊತ ಬರೋಣ. ಸೊ ನೋಡಿ, ಸಿಂಪ್ಲಿಫೈ ಹೇಗೆ ಮಾಡಿದ್ದೀನಿ ಅಂತ. ಸೊ ಇದನ್ನೆಲ್ಲ ನಾನು ಗುಣಿಸ್ಕೊಂತ ಹೋಗಿದ್ದೀನಿ. ಮೂರ್ನಾಲ್ಕಲಿ ಹನ್ನೆರಡು, ಎರಡು ಐದ್ಲಿ ಹತ್ತು, ಮೂರಾರ್ಲಿ ಹದಿನೆಂಟು. ಸೊ ಪ್ಲಸ್ನ ಬಿಡಬಾರ್ದು. ಎರಡು ನಾಲ್ಕಲಿ ಎಂಟು, ಎರಡು ಐದ್ಲಿ ಹತ್ತು, ಮೂರಾರ್ಲಿ ಹದಿನೆಂಟು. ಸೊ ಹೀಗೆ ನಾನು ಪ್ರತಿಯೊಂದು ಗುಣಿಸ್ಕೊಂಡು ಬರ್ಕೊಂಡಿದ್ದೀನಿ. ಗುಣಿಸ್ಕೊಂಡಾದ್ಮೇಲೆ ನಾವೇನು ಮಾಡಬೇಕು, ಪ್ಲಸ್ ಮಾಡಬೇಕು. ಸೊ ಎಲ್ಲವನ್ನ ಇದನ್ನ ಇಷ್ಟು ಪ್ಲಸ್ ಮಾಡಿದಾಗ ನಮಗೆ ಫಾರ್ಟಿ ಬಂತು. ಇದನ್ನಿಷ್ಟು ಪ್ಲಸ್ ಮಾಡಿದಾಗ ತರ್ಟಿ ಸಿಕ್ಸ್, ಇದನ್ನೆಷ್ಟು ಪ್ಲಸ್ ಮಾಡಿದಾಗ ಸಿಕ್ಸ್ಟೀನ್, ಇದಿಷ್ಟು ಪ್ಲಸ್ ಮಾಡಿದಾಗ ಫಿಫ್ಟೀನ್ ಬರುತ್ತೆ. ಸೊ ಕೆಲವೊಂದು ಟೈಮಲ್ಲಿ ಇದಿಷ್ಟು ಈಸಿ ಅಂತ ಹೇಳಿ ಅನಿಸುತ್ತೆ, ಕೆಲವೊಂದು ಟೈಮಲ್ಲಿ ಮೈನಸ್ ಬಂತು. ಸೊ ಮೈನಸ್ ಬಂದಾಗ ಹೇಗೆ ಗುಣಾಕಾರಗಳನ್ನು ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಇಲ್ಲಿ ಎರಡು ಮಾತೃಕೆಗಳನ್ನು ತಗೊಂಡಿದ್ದೀನಿ. ಗಾತ್ರ ನೋಡಿ, ಮೂರು ರೋ ಆ್ಯಂಡ್ ಮೂರು ಕಾಲಮ್ ಇದೆ. ಸೊ ತ್ರೀ ಇಂಟು ತ್ರೀ, ಇದರ ಕಂಬ ಸಾಲು ಮತ್ತು ಇದರ ಅಡ್ಡ ಸಾಲು. ಸೊ ಇದರ ಕಂಬ ಸಾಲು ಮತ್ತು ಇದರ ಅಡ್ಡ ಸಾಲು ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ನಾವು ಮಲ್ಟಿಪ್ಲಿಕೇಶನ್ ಮಾಡ್ಬೋದು. ಈಗ ಪ್ರತಿಯೊಂದು ಅಡ್ಡ ಸಾಲಿನಿಂದ ಪ್ರತಿಯೊಂದು ಕಂಬ ಸಾಲನ್ನ ಏನ್ ಮಾಡಬೇಕು, ಗುಣಿಸ್ಕೊಳ್ತಾ ಹೋಗ್ಬೇಕು. ಸೊ ಇಲ್ಲಿ ಮಧ್ಯದಲ್ಲಿ ಪ್ಲಸ್ ಬರುತ್ತೆ ಅನ್ನೋದನ್ನ ನಾವು ಮರಿಬಾರ್ದು ಗುಣಾಕಾರದಲ್ಲಿ. ಸೊ ಪ್ಲಸ್ ಅನ್ನೋದು ಪ್ರೈಮರಿ ಸಿಂಬಲ್ ಅಂತ ಹೇಳಿ ಅನ್ಕೊಳ್ಳೋಣ. ಈಗ ನೋಡಿ, ನಾನು ಮಾಡ್ತಾ ಹೋಗ್ತೀನಿ. A into B.
Three into four plus two into five plus three into six. So ಆಯಿತು. ಇದರಿಂದ ಮತ್ತೆ next column three into two plus two into one plus three into two. So ಅದಾದಮೇಲೆ ಈ ಕಾಲಮ್ನ ತಗೊಳ್ತಾ ಇದ್ದೀನಿ. ತ್ರೀ ಇಂಟು ಮೈನಸ್ ತ್ರೀ ಇದೆ, three into minus three plus two into one plus three into minus three, three into minus three. So ಈ ರೀತಿ ಬರ್ಕೊಂಡಾಯ್ತು. ನೆಕ್ಸ್ಟ್ ಈ ಒಂದು ಅಡ್ಡ ಸಾಲಿನ ಮತ್ತೆ ಎಲ್ಲ ಕಂಬ ಸಾಲುಗಳನ್ನು ಗುಣಿಸ್ಬೇಕು. ನೋಡಿ, two into four, two into four plus so minus two into, ಯಾಕಂದ್ರೆ ಮೈನಸ್ ಟೂ ಇದೆ, minus two into five plus three into six. So ಅದಾದಮೇಲೆ ಮತ್ತೆ ನೆಕ್ಸ್ಟ್ ಕಾಲಮ್ಗೆ ಹೋಗ್ತಾ ಇದ್ದೀವಿ. Two into two plus minus two into one plus three into two. Next ಅದೇ ಕಾಲಮ್ ಅದೇ ಕಾಲಮ್ ಸಾರಿ ರೋ ಇಂದ ನೆಕ್ಸ್ಟ್ ಕಾಲಮ್ಗೆ ಗುಣಿಸ್ತಾ ಇದ್ದೀವಿ. Two into minus three plus so minus two into one plus three into minus three. So ಈ ಎರಡು ಇದರಿಂದ ರೋ ಇಂದ ಇದನ್ನು ಗುಣಿಸಾಯಿತು. ನೆಕ್ಸ್ಟ್ ರೋ ಆ್ಯಂಡ್ ಮೂರು ಕಾಲಮನ್ನು ತಗೋಬೇಕು. One into four, one into four plus minus two into five plus one into six. ಮತ್ತು ಈ ಕಾಲಮ್ಗೆ ಬರೋಣ. One into two, one into two minus two into one plus one into two. So next ಇಲ್ಲಿ one into minus three. So next minus two into one plus one into minus three. So ಈ ಥರ ಮೈನಸ್ಗಳು ಬಂದಾಗ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ನಾವು ಬರ್ಕೊಳ್ಬೇಕಾದ್ರೆ ಕರೆಕ್ಟಾಗಿ ಬರ್ಕೊಂಡ್ವಿ ಅಂತಂದರೆ ಸಮಸ್ಯೆ ಇಲ್ಲ. ಈಗಿರುವಂಥದ್ದು ನಾವೇನು ಮಾಡಬೇಕು ಅಂತಂದರೆ ಎಲ್ಲ ಬ್ರಾಕೆಟ್ಗಳನ್ನು ತೆಗೆದುಬಿಡ್ಬೇಕು ಫಸ್ಟ್. ನಾವು ನಾವು ಸೊ ಈ ಲೆಕ್ಕವನ್ನು ನಾನು ಸಿಂಪ್ಲಿಫೈ ಮಾಡಿ ಆಮೇಲೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ ಏನು ಮಾಡ್ತಿದ್ದೀನಿ ಅಂತಂದರೆ ಮೈನಸ್ಗಳಿದ್ದಾಗ ನಾನು ಏನು ಮಾಡ್ತಿದ್ದೀನಿ, ಮೂರ್ ನಾಲ್ಕಲಿ ಹನ್ನೆರಡು ಹಾಗೆ ಬರ್ಕೊಂಡಿದ್ದೀನಿ, ಎರಡು ಐದ್ಲಿ ಹತ್ತು ಹಾಗೆ, ಮೂರಾರ್ಲಿ ಹದಿನೆಂಟು. ಸೊ ಬರ್ಕೊಂಡ್ರೆ ಕ್ಲಿಯರ್ ಆಯಿತು. ಸೊ ಇಲ್ಲಿ ಎರಡು ನಾಲ್ಕಲಿ ಎಂಟಾಯಿತು, ಪ್ಲಸ್ ಇದೆ. ಇಲ್ಲಿ ಏನಾಗುತ್ತೆ ನೆಕ್ಸ್ಟ್ ಬರ್ಕೋಬೇಕು ಅಂತಂದ್ರೆ ಪ್ಲಸ್ ಇಂಟು, ಆ್ಯಕ್ಚುಲಿ ನಮ್ಮದು ಪ್ರೈಮರ್ ಒಂದು ವ್ಯಾಲ್ಯೂ ಪ್ಲ ಸಿಂಬಲ್ ಬಂದು ಪ್ಲಸ್, ಪ್ಲಸ್ನ ಬಿಡಬಾರ್ದು. ಆದ್ರೆ ಇಲ್ಲಿ ಮೈನಸ್ ಬರ್ತಾ ಇದೆ. ಎರಡು ಐದ್ಲಿ ಹತ್ತು, ಯಾವ ಹತ್ತು? ಮೈನಸ್ ಹತ್ತು, because minus into plus minus ಹತ್ತು ಪ್ಲಸ್ ಮೂರಾರ್ಲಿ ಹದಿನೆಂಟು ಬರ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಾಲ್ಕೊಂದ್ಲಿ ನಾಲ್ಕು, ಸಮಸ್ಯೆ ಇಲ್ಲ. ಸೊ ಇಲ್ಲಿ ಬಂದಾಗ ಪ್ಲಸ್ಸು ಮೈನಸ್ ಇದೆ, ಎರಡು ಗುಣಿಸ್ಬೇಕು ಅಂತಂದಾಗ ಪ್ಲಸ್ಸು ಮೈನಸ್ ಇದೆ. ಪ್ಲಸ್ ಮೈನಸ್ ಇದ್ದಾಗ ಏನು ಬರುತ್ತೆ? Minus into plus minus into plus minus ಆಗುತ್ತೆ. ಸೊ ಮೈನಸ್ ಟೆನ್, ಎರಡೈದ್ಲಿ ಹತ್ತು ಅಂತ ಹೇಳಿ ಬರ್ಕೊಂಡಿದ್ದೀನಿ. ಸೊ ಇದನ್ನೇ ಫಾಲೋ ಮಾಡ್ತಾ ಇರೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಎಲ್ಲಾದ್ರೂ ಮೈನಸ್ ಇದ್ರೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ ಎರಡೆರಡ್ಲಿ ನಾಲ್ಕು ಬರ್ಕೊಂಡಿದ್ದೀನಿ. ಸೊ ಇಲ್ಲಿ ಏನಾಯ್ತು ಅಂತಂದ್ರೆ ಮತ್ತೆ ಇಲ್ಲಿ ಮೈನಸ್ ಅಂಡ್ ಪ್ಲಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು. ನಮ್ಮ ಪ್ರೈಮರಿ ಸಿಂಬಲ್ ಪ್ಲಸ್ನ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಅಂಡ್ then ಮೂರೆರಡ್ಲಿ ಆರು. ಇದೇ ತರ ಬರ್ಕೊಂಡಾದ್ಮೇಲೆ ನೆಕ್ಸ್ಟ್ ಲೆವೆಲ್ ಆಫ್ ಹೇಳ್ಕೊಡ್ತೀನಿ ನಿಮಗೆ. ಇಲ್ಲಿ ನಾನೇನು ಮಾಡಿದ್ದೀನಿ, ಬ್ರಾಕೆಟ್ ಹಾಕೊಂಡು ಸಿಂಬಲ್ಸ್ ಅನ್ನ ಬರ್ಕೊಂಡಿದ್ದೀನಲ್ಲ, ಅದನ್ನ ನಾನು ಮತ್ತೆ ಸಿಂಪ್ಲಿಫೈ ಮಾಡಬೇಕು. ಸೊ ಒಂದೇ ಸಲ ನಾವು ಕೂಡೋದಕ್ಕಾಗ್ಲಿ ಕಳೆಯೋದಕ್ಕಾಗ್ಲಿ ಆಗಲ್ಲ, ಸಿಂಪ್ಲಿಫೈ ಮಾಡ್ಕೋಬೇಕು. ಇಲ್ಲಿ ನೋಡಿ ಹನ್ನೆರಡು, ಇಲ್ಲಿ ಈ ಒಂದು ಇದ್ರಲ್ಲಿ ಯಾವುದು ಸಮಸ್ಯೆ ಇಲ್ಲ. ಇಲ್ಲಿ ಬಂದಾಗ ಎಂಟನ್ನ ಹಾಗೆ ಬರ್ಕೊಂತೀನಿ, plus into minus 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 ten ಅಂತ ಹೇಳಿ ಬರ್ಕೊಂತೀವಿ, ಪ್ಲಸ್ ಹದಿನೆಂಟು. ಫೋರ್ನ ಹಾಗೆ ಬರ್ಕೊಂತೀವಿ, plus into minus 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 ten ಬರ್ಕೊಂತೀವಿ, plus ಆರು ಹಾಗೆ ಬರ್ಕೊಂಡಿದೀವಿ. ನೆಕ್ಸ್ಟ್ ಇಲ್ಲಿ ಬಂದಾಗ ಇಲ್ಲೇನು ಸಮಸ್ಯೆ ಇಲ್ಲ, ಬರ್ಕೊಂಡಿದ್ವಿ. ನೆಕ್ಸ್ಟ್ ಇಲ್ಲಿ ಫೋರ್ ಹಾಗೆ ಬರ್ಕೊಂತೀವಿ, plus into minus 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 two ಅಂತ ಹೇಳಿ ಬರ್ಕೊಂತೀವಿ, ಪ್ಲಸ್ ಆರು ಬರ್ಕೊಂತೀವಿ. ಅಂಡ್ then ಒಂದು ಹಾಗೆ ಬರ್ಕೊಂಡು plus into minus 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 ಎರಡು ಪ್ಲಸ್ ಟು ಹಾಗೆ ಬರ್ಕೊಂತೀವಿ. ಅಂಡ್ then minus ಒಂಬತ್ತು. ಸೊ ಇದನ್ನೇ ಸಮಸ್ಯೆ ಇಲ್ಲಿ ಬಂದಾಗ ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತು ಅಂತ ಹೇಳಿ ಬರ್ಕೊಂಡಿದೀವಿ. ನೆಕ್ಸ್ಟ್ ಇಲ್ಲಿ ಮೈನಸ್ ಹಾಗೆ ಬರ್ಕೊಂಡಿದೀವಿ, plus into minus minus two plus into minus minus nine minus three plus into minus minus two plus into minus minus three. So ನಾನು ನಿಮಗೆ ಸಿಂಬಲ್ಸು ಅರ್ಥ ಆಗಬೇಕು ಅಂತಂದರೆ ನಂದು ಫಸ್ಟ್ ಮ್ಯಾಟ್ರಿಕ್ಸ್ ಕ್ಲಾಸನ್ನು ನೋಡಿ, ಅಲ್ಲಿ ಸಿಂಬಲ್ಸ್ ಹೇಗೆ ಚೇಂಜ್ ಆಗುತ್ತೆ ಅಂತ ಹೇಳಿ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಇದಾದ್ಮೇಲೆ ನಾವೇನು ಮಾಡಬೇಕು ಅಂತಂದರೆ ಪ್ರತಿಯೊಂದನ್ನು ಕೂಡ ಸಿಂಪ್ಲಿಫೈ ಮಾಡ್ತಾ ಬರಬೇಕು. ಸೊ ಸಿಂಪ್ಲಿಫೈ ಮಾಡಿದ್ರೆ ನಮಗೆ ಫೈನಲ್ ಆನ್ಸರ್ ಅನ್ನೋದು ಬರುತ್ತೆ. ಇಲ್ಲಿ ನೋಡಿ, ಸೊ ಮೂರು ಕೂಡ ಪ್ಲಸ್ ಇದೆ. ಸೊ ಈಸಿಯಾಗಿ ನಾವಿಲ್ಲಿ ಪ್ಲಸ್ ಮಾಡ್ಬೋದು. ಇಪ್ಪತ್ತೆಂಟು, ಮೂವತ್ತು, ನಲ್ವತ್ತು ಬಂತು. ಸೊ ಇಲ್ಲಿ ಬಂದಾಗ ಒಂದು ಸ್ವಲ್ಪ ಹುಷಾರಾಗಿ ನಾವಿಲ್ಲಿ ಯೋಚನೆ ಮಾಡಬೇಕು, ಯಾಕಂದ್ರೆ ಪ್ಲಸ್ ಅಂಡ್ ಮೈನಸ್ ಎರಡೂ ಕೂಡ ಇದೆ. ಮೊದಲಿಗೆ ನಾವೇನು ಮಾಡಬೇಕು, ಪ್ಲಸ್ಸು ಪ್ಲಸ್ನ ಕೂಡ್ಬಿಡೋಣ. ಹದಿನೆಂಟು ಪ್ಲಸ್ ಎಂಟು ಇಪ್ಪತ್ತಾರು, ಇಪ್ಪತ್ತಾರು ಮೈನಸ್ ಹತ್ತು ಅಂದ್ರೆ ಎಷ್ಟು ಬಂತು? ಹದಿನಾರು. ಸೊ ಆ ಥರ ನೋಡ್ಕೋಬೇಕು ನಾವು. ಇಲ್ಲೇನಾಗಿದೆ, ಪ್ಲಸ್ಸು ಪ್ಲಸ್ಸು ಕೂಡ್ಬಿಡೋಣ, ಹತ್ತು ಇನ್ನು ಮೈನಸ್ ನೋಡಿ ಹತ್ತು ಬಂತು, ಪ್ಲಸ್ ಕೂಡಿದಾಗ ಆರು ನಾಲ್ಕು, ಇಲ್ಲಿ ಮೈನಸ್ ಹತ್ತು, ಸೊ ಏನು ಬಂತು? ಝೀರೋ. ಸೊ ಈ ಸಿಂಪ್ಲಿಫೈ ಆಯಿತು. ನೆಕ್ಸ್ಟ್ ಇಲ್ಲಿ ಬಂದಾಗ ಮೂರು ಕೂಡ ಪ್ಲಸ್ ಇದೆ, ಸಮಸ್ಯೆ ಎಲ್ಲ ಕೂಡ್ಬಿಡೋಣ, ಹನ್ನೆರಡು ಹದಿನಾಲ್ಕು ಬರುತ್ತೆ. ಇಲ್ಲೇನಾಗಿದೆ, ಮೈನಸ್ ಒನ್ ಪ್ಲಸ್ ಎರಡು ಇದೆ, ನಾರು ನಾಲ್ಕು ಹತ್ತು, ಹತ್ತು ಮೈನಸ್ ಎರಡು ಅಂತಂದ್ರೆ ಎಂಟು ಬರುತ್ತೆ.
ನೆಕ್ಸ್ಟ್ ಇಲ್ಲಿ ಬಂದಾಗ ಸೊ ಮೂರಿದೆ, ಒಂದು ಪ್ಲಸ್ ಎರಡು ಮೂರು, ಮೈನಸ್ ಎರಡು, ಸೊ ಒಂದು. ಯಾಕೆ ನಾನು ಮೈನಸ್ ಒಂದು ಅಂತ ಬರ್ಕೊಂತ ಇಲ್ಲ? ಸೊ ಯಾಕೆ ಅಂದ್ರೆ ದೊಡ್ಡ ಅಂಕಿ ಚಿಹ್ನೆ ಪ್ಲಸ್ ಇದೆ, ಸೊ ಹಾಗಾಗಿ ಸೊ ಅದಕ್ಕೆ ಹೇಳೋದು ಈ ಚಿಹ್ನೆಗಳ ಬಗ್ಗೆ ಕ್ಲಾರಿಟಿ ಬೇಕು ಅಂದ್ರೆ ಫಸ್ಟ್ ವಿಡಿಯೋನ ನೋಡಿ, ಇನ್ನೂ ಈಸಿಯಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡಿ ಮೈನಸ್ ಮೈನಸ್ ಇದೆ, ಕೂಡಬೇಕು, ಎಷ್ಟು ಬರುತ್ತೆ? ಮೈನಸ್ ಹದಿನೆಂಟು ಪ್ಲಸ್ ಎರಡು, ಸೊ ಎಷ್ಟು ಬರುತ್ತೆ? ಹದಿನಾರು, ಮೈನಸ್ ಹದಿನಾರು. ಇಲ್ಲಿ ಸೊ ಮೂರು ಕೂಡ ಪ್ಲಸ್ ಇದೆ, ಇಲ್ಲಿ ಮೂರು ಕೂಡ ಪ್ಲಸ್ ಇದ್ದಾಗ ಮೂರನ್ನು ಕೂಡಬೇಕು, ಎಷ್ಟಾಗುತ್ತೆ ಅಂತಂದ್ರೆ ಎಂಟು, ಎಂಟು ಹದಿನಾರು ಹದಿನೇಳು ಬರುತ್ತೆ, ಮೈನಸ್ ಹದಿನೇಳು. ಇಲ್ಲಿ ಬಂದಾಗ ಇಲ್ಲೂ ಕೂಡ ಅಷ್ಟೇ ಐದು ಆರು ಏಳು ಎಂಟು, ಮೈನಸ್ ಎಂಟು. ನೋಡಿ ಇಲ್ಲಿ ಸಿಂಬಲ್ ಪ್ರಕಾರನೂ ಕೂಡ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ನೋಡ್ಕೋಬೇಕು. ಇನ್ನೂ ಈಸಿಯಾಗಿ ನಿಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ ಪಾಸ್ ಮಾಡಿಕೊಂಡು ನಿಮ್ಗೆ ನೀವೇ ಲೆಕ್ಕಗಳನ್ನ ಹಾಕೊಂಡು so row into column sorry column into row correct ಇದೆಯಾ ನೋಡಿಕೊಂಡು ಅದಾದ್ಮೇಲೆ ಮಾಡಬೇಕಾದ್ರೆ ಪ್ರತಿ ರೋ ಇಂದ ಪ್ರತಿ ಕಾಲಮನ್ನ ಗುಣಿಸ್ತಾ ಹೋಗಿ, ಯಾವ್ದು ಅಂದ್ರೆ ಎಷ್ಟು ಕಾಲಮ್ಸ್ ಆದ್ರೂ ಕೊಟ್ಟಿರ್ಲಿ ಆ ರೋ ಇಂದ ಏನ್ ಫಸ್ಟ್ ರೋ ಇದೆ ಒಂದು ರೋ ಎಲ್ಲಾ ಕಾಲಮ್ಸ್ ಅನ್ನು ಗುಣಿಸ್ಬೇಕು. ಸೊ ನಿಯಮನ ನೆನ್ಪಿಟ್ಕೊಳ್ರಿ. ಅಂಡ್ then ಅಲ್ಲಿ ಮೈನಸ್ಸು ಪ್ಲಸ್ ಕೊಟ್ಟಾಗ ಬರ್ಕೋಬೇಕಾದ್ರೆ ಹುಷಾರಾಗಿ ಬರ್ಕೊಳ್ರಿ. ಆ ಮೈನಸ್ಸು ಪ್ಲಸ್ ಹೆಂಗ್ ಚೇಂಜ್ ಆಗ್ತವೆ, ಹೇಗೆ ಬರ್ಕೋಬೇಕು ಅನ್ನೋದಕ್ಕೆ ನನ್ನ ಮ್ಯಾಟ್ರಿಕ್ಸ್ನ ಫಸ್ಟ್ ಕ್ಲಾಸ್ ಅನ್ನೋದನ್ನ ನೋಡಿ ದಯವಿಟ್ಟು. ಸೊ ಮತ್ತೇನಾದರೂ ಕ್ಲಾಸ್ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ. ನೀವು ಹೇಳ್ತಾ ಇದ್ದೀರಾ ಕಮೆಂಟ್ ಮ್ಯಾಮ್ ಮ್ಯಾಥಮೆಟಿಕ್ಸ್ ಮ್ಯಾಥಮೆಟಿಕ್ಸ್ ಅಂತ, ಎರಡೂ ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಕ್ಲಾಸಸ್ಸು ಹೆವಿ ಇರೋದ್ರಿಂದ ಕ್ಲಾಸಸ್ ನಾವು ಕಾಲೇಜಿಗೆ ಹೋಗಿ ಕ್ಲಾಸಸ್ ಮಾಡೋದ್ರ ಜೊತೆಗೆ ಸೊ ನಿಮ್ಗೆ ಅನುಕೂಲ ಆಗಲಿ ಇದನ್ನು ಮಾಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಡಿಯೋ ನಮ್ಮ ಚಾನಲಿಂದ ನೀವು ವೇಟ್ ಮಾಡ್ಬೋದು. ಇವ ಇದು ಇವತ್ತಿನ ಕ್ಲಾಸ್ ಆಗಿತ್ತು. Thank you.